ಇದನ್ನ ನೋಡ್ಬಿಟ್ಟೆ ಗೊತ್ತಾಗಿರುತ್ತಲ್ಲ ರತೀಕ್ ಎಲ್ಲಿದ್ದಾನೆ, ಏನ್ ಮಾಡ್ತೀಯನಂತ. ಗೈಸ್, ಕಾಣ್ತಿದ್ಯಾ? ಇದೇ ಔಟ್ಲೆಟ್. ಇದರಿಂದ ಒಂದು ವಿಡಿಯೋ ಮಾಡಿದ್ದೆ ಅನ್ಸುತ್ತೆ. ಈಗೇನ್ ಇಟ್ಕೊಂಡಿನಿ ಈ ಟಾಪಲ್ಲಿ, ನಂದು ಈ ಟಾಪಲ್ಲಿ ಮಾತ್ರ ಹೆವಿ ಮೆಮೊರೀಸ್ ಇದೆ. ಒಂದು ವರ್ಷ ಇಲ್ಲೇ ಮೆಟ್ಟೋದಿದ್ದೀನಿ, 4 ವರ್ಷ ಬಿಟ್ಟು ಮತ್ತೆ ಇಲ್ಲಿಗೆ ಬಂದಿದ್ದೀನಿ. ಇದು ನನ್ನ ಮಜಾ.
No! Oh my God! It's okay! I bless you!
Box ಇದೆ ಐಸ್ ಪ್ಯಾಕಿಗೆ. ಇದಿಷ್ಟು, ಅದು 3 ಖಾಲಿ, ಇದೊಂದು, ಇದ್ರಲ್ಲೊಂದು 2 ಐಟಮ್ ಇದೆ. ಇದಿಷ್ಟೀಗ ಐಸ್ ಪ್ಯಾಕ್ ಮಾಡಬೇಕು. ಇವ್ರನ್ನ ನೋಡ್ಕೊಂಡಿರಿ, ಇವ್ರ ಬಗ್ಗೆ ಹೇಳೋದು ತುಂಬಾ ಇದೆ. ಎಲ್ಲ ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲಿ ಇವರೇ ಬರ್ತಾ ಇರ್ತಾರೆ, ಆಯ್ತಾ? ಎಲ್ಲ ಮಿಡಲ್ ಕ್ಲಾಸ್ ಹುಡುಗರ ಲೈಫಲ್ಲಿ ಒಂದು ಆಸೆ ಇರಲ್ವಾ ಗುರು, ಒಂದು ಸ್ವಂತ ಮನೆ ಅಂತ. ಸೇಮ್ ನನಗೂ ಅದೇ ಥರ ಒಂದು ಆಸೆ. ಬಟ್ ಆ ಆಸೆಗೋಸ್ಕರ ದುಡಿಬೇಕು. ಮತ್ತು ಇನ್ನೊಂದು ಆಸೆ ಏನು ಅಂದರೆ ನನ್ನ ಬೇಬಿ. ಆ ಬೇಬಿಲಿ ಇಡೀ ಕರ್ನಾಟಕ ಸುತ್ತಬೇಕು ಗುರು, ಆಸೆ ಕಂಡ್ರು. ವಿಡಿಯೋ ನೋಡ್ತಾ ಇರ್ತೀರಾ.
The bad guy.
Hello, darling.
ಪ್ರಪಂಚದಲ್ಲಿ ತುಂಬಾ ಈಸಿ ಬಟ್ ಸಖತ್ ಕಷ್ಟವಾದ ಪ್ರಶ್ನೆ ಯಾವ್ದು ಗುರು?
ಮರ್ಯಾದೆ ಪ್ರಶ್ನೆ.
ಗೈಸ್, ಕಾಣ್ತಿದ್ಯಾ? ಇದೇ ಔಟ್ಲೆಟು. ಇದರಿಂದ ಒಂದು ವಿಡಿಯೋ ಮಾಡಿದ್ದೆ ಅನ್ಸುತ್ತೆ. ನಾನಿಲ್ಲಿದ್ದೆ, RX ತಗೋಬೇಕಾದ್ರೆ ಯಾವ ಥರ ಇದು ಮಾಡಿದೆ ಏನೋ ಹೇಳಿದ್ದೆ ತುಂಬ. ಬಟ್ ಔಟ್ಲೆಟ್ ಓಪನ್ನು 7:45ಗೆ ಬೇಗ ಎದ್ನಲ್ಲ ಅಂತ ಬಂದು ಕುತ್ಕೊಂಡೆ. ನೋಡೋಣ, ಇವತ್ತು ಸಿಂಪಲಾಗಿ ಔಟ್ಲೆಟ್ ಒಳಗೆ ಹೋಗಿ ಹೆಂಗಿದೆ ಅಂತ, ವರ್ಕಿಂಗ್ ಇದೆ ಅಂತ ತೋರಿಸ್ತೀನಿ. ಬಟ್ ನಾಳೆ ಇದ್ರದ್ದು ಕಷ್ಟಗಳು ಹೆಂಗಿದೆ ಅಂತ ತೋರಿಸ್ತೀನಿ, ಆಯ್ತಾ? ಸ್ಟಾಕ್ ಬಂದಿದೆ, ಇದೇ ನಮ್ಮ ಟೆಂಡರ್ ಚಿಕನ್. ಈ ಸ್ಟಾಕ್ನ ಇಳಿಸ್ಬೇಕು, ಕ್ಲೀನಿಂಗ್ ಇರುತ್ತೆ. ಇದೆಲ್ಲ ಇವತ್ತು ನಾನೇನು ತೋರ್ಸಕ್ ಹೋಗಲ್ಲ, ಯಾಕೆಂದ್ರೆ ಫಸ್ಟ್ ಡೇ ಅಲ್ಲ, ತುಂಬಾ ದಿನ ಆಯ್ತು ಬೇರೆ ವ್ಲಾಗ್ ಮಾಡ್ದಲೆ. ಸಿಂಪಲ್ ಆಗಿ ತೋರಿಸ್ತೀನಿ ಇವತ್ತಿನ ದಿನ ಹೆಂಗೋಗುತ್ತೆ.
6.5 hours later.
ಅರಬಿಲ್ಲ, ಕನ್ನಡ ಕನ್ನಡ. ಅರಬಿನೇ ಕನ್ನಡ. ರೋಬಸ್ಟ ರೋಬಸ್ಟ, ಅರೇಬಿಕಾ ಇಲ್ಲ. Bus 160, 40 rupees change ಏನ.
ಏನ್ ಎಜುಕೇಶನ್ ಇವರು ಎಜುಕೇಶನ್ಗಳು ಎಷ್ಟು ಮಾಡಿರೋದು?
160 ರುಪೀಸ್ ಕಾ. ಹಿಂಗಾದ್ರೆ ಏನ್ ಗುರು ಬೇಡ.
ಇದು ನಮ್ಮ
ನಾವ್ 0 ಪಾಸು.
ಮತ್ತೇನೇ ಕೆಲ್ಸಕ್ಕೆ ಹೋಗ್ಬೋದಾಯ್ತಲ್ಲ?
ಕೆಲ್ಸಕ್ಕೆ ಹೋಗಿ ಏನ್ ಮಾಡ್ಬೇಕು?
ಒಟ್ಟಿಗೆ ಏನ್ ತಿಂತೀಯ?
ಅನ್ನ, ಹಿಟ್ಟು, ಚಪಾತಿ, ಮಟನ್ನು, ಚಿಕನ್ನು, ಆಲೂಗೆಡ್ಡೆ, ಬದನೆಕಾಯಿ, ಟೊಮೊಟೊ, ಸೊಪ್ಪು.
ಅವತ್ತಿನ ಕತೆ ನಂದು. ಯಾರ ಸರಿಯಾದ ಸರಿಯಾದ ಹುಳ ಕೂಡ ನೀವು ನೀರ್ ಹಾಕೊಂಡಂಗ್ ಕುಡಿದ್ಬಿಟ್ಟವನೆ.
A few moments later.
ಅಯ್ಯೋ, ಏನೇನಾಯ್ತಲ್ಲಪ್ಪ ಇದು. ಹೋಮ್ ಪೇಜ್ ಸೆಲ್ಸ್, ಇದು ಪ್ರಾಡಕ್ಟ್ಸು ಇಷ್ಟು ಇಷ್ಟು ಮತ್ತು ಇಷ್ಟು, ಮತ್ತು ಎಗ್ಗಿದೆ, ಮಸಾಲ ಐಟಮ್ಸು ಮತ್ತು ಕ್ಯಾರಿ ಬ್ಯಾಗ್ಸು, ಇಷ್ಟು ಪ್ರಾಡಕ್ಟ್ ಇರೋದು. ಇದು ನಮ್ಮ ಶಾಪು, ಸೇಮ್ ಮೀಟ್ ಶಾಪೇ. ಕಸ್ಟಮರ್ ಇಲ್ಲ, ಇದ್ರು ಇಷ್ಟೋ ತನಕ ಬಂದ್ ಬಂದ್ ಹೋಗ್ತಾ ಇರ್ತಾರೆ. ಎಲ್ಲ ಬಂದಾಯ್ತು.
One eternity later.
Rest time ಹೋಗೋಣ ಡ್ಯೂಡ್. ಎಲ್ಲ ಅಕ್ಕದೆ, ಯಾವ್ದು ಬಿಡಲ್ಲ. ನಾಳೆಯಿಂದ ನೋಡ್ತೀರಿ. ಗೈಸ್, ನಮ್ದು ಯಾವ್ದು ಗೊತ್ತಾ ರೂಮು? ಥರ್ಡ್ ಫ್ಲೋರ್. ಏನಂತ? ಹಾ, ಸರಿ ಸರಿ. ನಮ್ಮ ಇಲ್ಲಿ ನಾಯಿ ಮರಿದ್ವಪ್ಪ, ಎಲ್ಲದು ಬೆಳಿಗ್ಗೆ ಸಿಕ್ಕಿದ್ವು ನಾವು. ಗೈಸ್, ನಿಜ ಹೇಳ್ತಾ ಇದೀನಿ, ಇಷ್ಟು ದಿನ ವಿಡಿಯೋ ಮಾಡ್ದಲ್ಲಿರೋದಕ್ಕೆ ನಾನೆಲ್ಲ ಯೂಟ್ಯೂಬಲ್ಲಿ ಫಸ್ಟ್ ಟೈಮ್ ವಿಡಿಯೋ ಮಾಡ್ತೀನಿ ಅನ್ನೋ ಫೀಲು ಏನೋ ಒಂಥರ ಆಗ್ತಿದೆ. ಎಲ್ಲರ ಮುಂದೆ ವಿಡಿಯೋ ಮಾಡೋಕ್ಕೆ ಏನೋ ಒಂಥರ. ಅಬ್ಬಾ, ಥರ್ಡ್ ಫ್ಲೋರು. ನಾನು ಲಾಸ್ಟ್ ಟೈಮ್ ಇದ್ದಿದ್ದು ರೂಮಿಗೂ ಈ ರೂಮಿಗೂ ಮಾತ್ರ ಬಂಗಾರದಂಗಿದೆ ಗುರು. ನನ್ಗೆ ಖುಷಿ ಆಗುತ್ತೆ ಮಾತ್ರ ರೂಮು. ನಾನು ಲಾಸ್ಟ್ ಟೈಮ್ ಇದ್ದಿದ್ದು ರೂಮ್ ಏನಕ್ಕೆ ನಾನು ವೀಡಿಯೋದಲ್ಲಿ ನಾನು ತೋರಿಸಲ್ಲ ತೋರಿಸಲ್ಲ ಅಂತ ಹೇಳಿದೆ ಅಂದರೆ ಆ ರೇಂಜಿಗೆ 5 ಸ್ಟಾರ್ ಆಗಿತ್ತು ಬಿಡಿ. ಬಟ್ ಇದು ಮಾತ್ರ ಮಸ್ತಾಗಿದೆ. ಇದು ನಮ್ಮ ರೂಮ್ ಇದು. ಅವ್ರು ಎದ್ಬಿಟ್ಟು ಹಂಗೆ ಹೋಗಿದ್ದಾರೆ. ಇದು ನಮಗೆ ಒಂದು ಯಾವುದೋ ಒಂದು ರೂಮ್.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಅದಾದ್ಮೇಲೆ ನವೀನ್ ಅಣ್ಣದದು. ಇದು ನಮ್ಮದು ಕಿಚನ್ನು, ಬಾತ್ರೂಮು, ವಾಶ್ರೂಮ್ ಇದೆಲ್ಲ ಇರುತ್ತಲ್ಲ. ಬೆಳಿಗ್ಗೆ ಎದ್ದು ವರ್ಕೌಟ್ ಮಾಡೋಕ್ಕೆ ಡಂಬಲ್ ಸಾರು ಇದ್ದಾವೆ, ಬಟ್ ನಾನು ಮಾಡಲ್ಲ ಅಷ್ಟೇ. ಸ್ವಲ್ಪ ಬಟ್ಟೆ ಎಲ್ಲ ಚೇಂಜ್ ಮಾಡಿ ಒಂಚೂರು ಅಡುಗೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು, ಅಡುಗೆಲ್ಲ ರೆಡಿ ಇದೆ. ಲಿವರ್ ಒಂದು ತಂದ್ಕೊಂಡು ಲಿವರ್ ಒಂದು ಫ್ರೈ ಮಾಡಬೇಕಷ್ಟೇ. ಫ್ರೈ ಮಾಡಿ ತಿಂದು ಹೋದರೆ ಮುಗೀತು. ಹೆಲ್ಮೆಟ್ ನೋಡಿ ತಂದು ಇಲ್ಲಿ ಬಿಸಾಕ್ಬಿಟ್ಟಿನಿ. ಚಿಕ್ಕಮಂಗ್ಳೂರಿಂದ ತಂದಿದ್ದೀನಿ ಗುರು. ಬಟ್ ಯಾವ್ದಾದ್ರು ಗಾಡಿಗಳು ಸಿಕ್ಕಿದ್ರೆ ವೀಡಿಯೋಗಳನ್ನ ಮಾಡೋಣ ಅಂದ್ಕೊಂಡು ತಂದಿದ್ದು. ಬಟ್ ನಾನೇ ಕರೆಕ್ಟ್ ಆಗಿಲ್ಲ ಇನ್ನು ವೀಡಿಯೋಗಳನ್ನ ಮಾಡೋಕ್ಕೆ, ಅದಕ್ಕೋಸ್ಕರ ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ. ಫಸ್ಟು ಹೊಟ್ಟೆ ಹಸಿದೆ, ಊಟ ಮಾಡೋಣ. ಇವನ ಹೆಸ್ರೇನು ಗೊತ್ತಾ? ನಿನ್ನ ಹೆಸ್ರೇನು ಹೇಳು? ತುಮಾರ್ ನಾಮ್ ಕ್ಯಾ?
मेरा नाम, I am Samir from West Bengal.
ಹಾಂ,
ಅಷ್ಟೇ.
ಅರ್ಥ ಆಯ್ತಾ? ಇವನ್ ನಿಂದೇಳ ಮಚ್ಚ. ಇವ್ರು ಯಾರು ನಮ್ಮ ಕಮ್ಮನಹಳ್ಳಿ ಸ್ಟಾಫ್ ಅಲ್ಲ, ಇವನು ಒಬ್ಬ ಹೌದು. ಇನ್ ಬಿಟ್ರೆ ಶಿವಣ್ಣ ಮತ್ತೆ ಕೃಷ್ಣಣ್ಣ ಇಬ್ರು ಊರಿಗೆ ಹೋಗಿದ್ದಾರೆ, ಬರ್ತಾರೆ. ಅವ್ರು ಯಾರ್ಯಾರನ್ನು ತೋರಿಸ್ತೀನಿ. ಇಷ್ಟು ಜನ ನಾವು ನಮ್ಮ ಔಟ್ಲೆಟ್ ಅಲ್ಲಿ ಇರೋದು. ಇವನೊಬ್ಬ ಆಯಿಲ್ ಮಿಲ್ ರೋಡೋನು, ಇವನು ಅವರಿಬ್ರಿಲ್ಲಲ್ಲ ಅಂತ ಇವರು ಇವನ್ನ ಹಾಕೊಂಡಿರೋದು. ಅದ್ ಬಿಟ್ರೆ ಇನ್ನು ನಮ್ಮ ಸ್ಟಾಫ್ ಬರ್ಬೇಕು, ಅವರೆಲ್ಲ ಬಂದಾಗ ತೋರಿಸ್ತೀನಿ ಯಾರ್ಯಾರು ನಮ್ಮ ಶಾಪಲ್ಲಿ ಇರೋದು ಅಂತ.
ಲೈವ್ ಒಂದೊಂದ್ಸಲಿ ಹೇಳ್ಬೇಕಂದ್ರೆ ಈ ಕಸ್ಟಮರ್ ಇರೋ ಟೈಮಲ್ಲಿ ಫೋನ್ ಮುಟ್ಟಕ್ಕೂ ಆಗಲ್ಲ, ಅಷ್ಟು ಬ್ಯುಸಿ ಆಗುತ್ತೆ. ಕಸ್ಟಮರ್ ಇಲ್ಲ ಅಂದ್ರೆ 5 ನಿಮಿಷ ಹಂಗೆ ಹಂಗೆ ಫೋನ್ ಇಟ್ಕೊಂಡು ಮಾಡ್ಬೋದು ಅಷ್ಟೇ. ಇದೇ ಜಾಗದಲ್ಲಿ ಪ್ರೆಸೆಂಟ್ ನಾನು ಏನು ನಿಂತಿದ್ದೀನಿ ನೋಡಿ ಈ ಜಾಗದಲ್ಲಿ, ನಾನು ಯಶು ಇಲ್ಲಿರ್ಬೇಕಾದ್ರೆ ಪ್ರತಿದಿನ ಇಲ್ಲೊಂದು RX ಹೋದ್ರೆ RX ತಾಣನ ಮಚ್ಚ, NS ಹಿಂಗೋಯ್ತು, ಅವನಿಗೆ NS ಇಷ್ಟ, ನನಗೆ RX ಇಷ್ಟ. ಇಲ್ಲೇ ಒಂದು ವರ್ಷ ನೋಡಿದೀನಿ ನಾನು. ಅದಾದ್ಮೇಲೆ ಕೊನೆಗೆ RX ಏನೋ ತಗೊಂಡೆ, ಬಟ್ RX ಮಾತ್ರ ತಗೊಂಡು ಬರ್ದಲ್ಲೇ ಇರೋ ಸ್ಟೇಜಲ್ಲಿ ಮನೇಲಿ ನಿಂತಿದೆ ಅಷ್ಟೇ. ಇಷ್ಟೇ ಡಿಫ್ರೆನ್ಸು. ಬಟ್ ಯಾವಾಗಲೂ ಇಲ್ಲೊಂದು RX ಹೋಗ್ತಿರುತ್ತೆ ಗುರು. ನೈಟು ನೋಡಬೇಕು ಈ ರೋಡಲ್ಲಿ ಒಂದು 12:30 1 ಗಂಟೆ ಅಷ್ಟಿಗೆಲ್ಲ ಕಿರ್ಚಾಡ್ಕೊಂಡು ವೀಲಿ ಎತ್ಕೊಂಡು ಹೋಗ್ತಿರ್ತಾರೆ. ನೋಡೋಣ, ಆದರೆ ಇವತ್ತು ಟ್ರೈ ಮಾಡ್ತೀನಿ ತೋರ್ಸೋಕ್ಕೆ. ಯಾಕಪ್ಪ ಗೈಸ್, ಐಸ್ ಪ್ಯಾಕಿಗೆ ಹೋಗುವ. ಮೈ ಚಿಕನಲ್ಲಿ ಇರಬೇಕಾದ್ರೂ ಐಸ್ ಪ್ಯಾಕ್ ಇರ್ತಿತ್ತು, ಅರೆ ಅಲ್ಲಿ 3 ಬಾಕ್ಸ್ ಇರೋದು. ಅರೆ ಇಲ್ಲೆಷ್ಟು ಬಾಕ್ಸ್ ಇದೆ ಗೊತ್ತಾ ಐಸ್ ಪ್ಯಾಕಿಗೆ? ಬಾಕ್ಸ್ ಇದೆ ಐಸ್ ಪ್ಯಾಕಿಗೆ. ಇದಿಷ್ಟು, ಅದು 3 ಖಾಲಿ, ಇದೊಂದು ಎರಡು ಐಟಮ್ ಇದೆ. ಇದಿಷ್ಟಿಗೆ ಐಸ್ ಪ್ಯಾಕ್ ಮಾಡಬೇಕು. ಐಸ್ ಪ್ಯಾಕ್ ಮಾಡೋಣ.
ನನಗೆ ಒಂದು ಕನಸಿದೆ. ಆ ಕನಸನ್ನ ಮಾಡಬೇಕು ಅಂದರೆ ಕಷ್ಟ ಅನ್ನೋಕ್ಕಿಂತನೂ ದುಡ್ಡು ತುಂಬ ಇಂಪಾರ್ಟೆಂಟು. ಎಲ್ಲ ಮಿಡಲ್ ಕ್ಲಾಸ್ ಹುಡುಗರ ಲೈಫಲ್ಲಿ ಒಂದು ಆಸೆ ಇರಲ್ವ ಗುರು, ಒಂದು ಸ್ವಂತ ಮನೆ ಅಂತ. ಸೇಮ್ ನನಗೂ ಅದೇ ಥರ ಒಂದು ಆಸೆ. ಬಟ್ ಆ ಆಸೆಗೋಸ್ಕರ ದುಡಿಬೇಕು. ಮತ್ತು ಇನ್ನೊಂದು ಆಸೆ ಏನು ಅಂದರೆ ನನ್ನ ಬೇಬಿ. ಆ ಬೇಬಿಲಿ ಇಡೀ ಕರ್ನಾಟಕ ಸುತ್ತಬೇಕು ಗುರು, ಆಸೆ ಕಣ್ರೋ. ವಿಡಿಯೋ ನೋಡ್ತಾ ಇರ್ತೀರಾ, ಸಿಂಪಲ್ಲು, ಜಾಸ್ತಿ ಏನು ದುಡ್ಡು ಬೇಡ ಅದಕ್ಕೆ, ಅದೇ ಟೈಮ್ ಬೇಕು ಅಷ್ಟೇ. ಇವಾಗ ನಾನಿರೋ ಇದಕ್ಕೆ. ಬಟ್ ನೋಡೋಣ, ಬೆಂಗಳೂರಲ್ಲಿ ಕಂಟೆಂಟ್ಗಳಂದ್ರೆ ತುಂಬಾ ಕಷ್ಟ. ಯಾಕೆ ನಾನು ವರ್ಕ್ ಮಾಡ್ತಿರೋದು ಇವಾಗ ನೀವು ನೋಡಿದ್ರಲ್ಲ ವೀಡಿಯೋದಲ್ಲಿ, ಅಷ್ಟು ಹಾರ್ಡ್ ವರ್ಕ್ ಮಾಡ್ತಾಯಿನಿ ಅಂದರೆ ಒಬ್ಬನೇ ಮಾಡಬೇಕು ಅಂತೇನಿಲ್ಲ ಅಲ್ಲಿ. ಬಟ್ ಅಲ್ಲಿ ಅವರಿಬ್ಬರು ಹುಡುಗರಿದಾರಲ್ಲ, ಸೆಡೆ ನನ್ನ ಮಕ್ಕಳು ಜಾಸ್ತಿ ಕೆಲಸ ಮಾಡಲ್ಲ. ಇನ್ನೇನು ಕ್ಲೋಸಿಂಗ್ ಟೈಮಲ್ಲಿ ನಾನು ಮಾಡೋನು ಸುಮ್ಮನೆ ಕೂರೋಕ್ಕಾಗಲ್ಲ ನನಗೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ಮಾಡಿದೆ. ಇಲ್ಲಿ ಕಂಟೆಂಟು ಅಂದರೆ ಪ್ರತಿದಿನ ಯಾವ ಥರ ಇರುತ್ತೆ ನಮ್ಮದಲ್ಲಿ ಲೈಫ್ ಸ್ಟೈಲು, ಅದನ್ನು ಮಾಡಿಕೊಂಡು. ಇವ್ರನ್ನ ನೋಡ್ಕೊಂಡಿರಿ, ಇವ್ರ ಬಗ್ಗೆ ಹೇಳೋದು ತುಂಬಾ ಇದೆ. ಎಲ್ಲ ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲಿ ಇವರೇ ಬರ್ತಾ ಇರ್ತಾರೆ, ಆಯ್ತಾ?
ಇವನಿಗೆ ಡೈಲಿ ಮಾಡೋದ್ ನಾನೇ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಅಂತೂ ಇಂತೂ 9:15 ಹೊರಗೆ ಬಂದೀವಿ ಗುರು. ಅದೇ ನಾನು ಲಾಸ್ಟ್ ವರ್ಕ್ ಮಾಡಿದ್ನಲ್ಲ ರೆಸಾರ್ಟಲ್ಲಿ, 9:15ಗೆ ಬೊಫೆ ಸೆಟ್ ಆಗಿ ಒಂದು ರೌಂಡ್ ಊಟ ಆಗಿರೋದಷ್ಟೇ. ಇವಾಗ ನೋಡ್ರಿ ಹಿಂಗೆ ಇದೊಂದು ಕಬಾಬ್ ಒಂದು ಮಾಡಿ ಮುಗಿಸಿದ್ರೆ ಫಿನಿಶ್ ಊಟಕ್ಕೆ. ಕಬಾಬ್ ಮಾಡಿದ್ದು ಆಯಿತು, ಊಟನೂ ಆಯಿತು. ಇವತ್ತಿನ ವ್ಲಾಗ್ ಇಷ್ಟೇ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಕಾಂಟ್ಯಾಕ್ಟ್ ಮಾಡಿ, RSಗಳು ಬೇಜಾನಿದೆ ಗುರು ಇಲ್ಲಿ ಬೆಂಗಳೂರಲ್ಲಿ. ಕಾಂಟ್ಯಾಕ್ಟ್ ಮಾಡಬೇಕು, ಹಿಡಿಬೇಕು, ವ್ಲಾಗ್ಗಳು ಮಾಡಬೇಕು, ಏನಾದ್ರು ಒಂದು ಮಾಡಲೇಬೇಕು. ನೋಡೋಣ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್, ತುಂಬ ದಿನಗಳ ನಂತರ ವಿಡಿಯೋ ಇಷ್ಟ ಆಗಿದ್ರೆ ಏನಿಲ್ಲ, ಬಟ್ ಆದರೂ ಒಂದು ಲೈಕ್, ಒಂದು ಶೇರ್, ಒಂದು ಕಮೆಂಟ್ ಮಾಡಿಬಿಡಿ, ಏನಾದ್ರು ಮಾಡಿಬಿಡಿ.